ಎಲ್ಲರಿಗೂ ನಮಸ್ಕಾರ. ನಾನು ಡಿ ಜೆ ಗೋವಿಂದ್ ಮಾತಾಡ್ತಾ ಇರೋದು. ಲೈವ್ ಬರೋ ಕಾರಣ ಏನಪ್ಪ ಅಂದ್ರೆ, ಒಳ್ಳೆ ಮಳ್ಳಿ ಲೈವ್ ಬರಂಗ್ ಮಾಡಕತ್ತಾರೆ ಈ ರಂಡಿ ಮಕ್ಕಳ. ಲೇ ರಘುನಾಯಕ, ವಾಲ್ಮೀಕಿ ಡೌನು, ರವಿ ಎಂ ಪಿ, ನಿಮ್ಮ ತುಲು ಕಿವ್ಯಾಗ ತುಂಡಿಟ್ಕೊಂಡು ಕೇಳ್ರಿ ಇಲ್ಲಿ. ಏನೋ ಹೇಳ್ದಲ್ಲ, ಆ ಡಿ ಜೆ ಬೀರೋಣ ಅಲ್ಲಿ ಹೊಡಿತೀನಿ, ಇಲ್ಲಿ ಹೊಡಿತೀನಿ, ಅಲ್ಲಿ ಬರ್ತೀನಿ, ಇಲ್ಲಿ ಬರ್ತೀನಿ, ಫೇಸ್ ಟು ಫೇಸ್ ಬಾ, ಅಲ್ಲಿಂದ ವಿಡಿಯೋ ಮಾಡಬೇಡ, ಇಲ್ಲಿಂದ ವಿಡಿಯೋ ಮಾಡಬೇಡ ಅಂತ ಹೇಳ್ತೀಯಲ್ಲ, ನೀ ಎಲ್ಲಿಂದ ಮಾಡಕತ್ತಿಲ್ಲ ರಂಡಿ ಮಗನ? ಯಾವ್ದೋ ಒಂದು ಗಿಡದ ಬಡ್ಡಿ ಹಿಡ್ಕೊಂಡು ತಾನ ದಮ್ ಇದ್ರ ಬಾ ಎದುರುಗಡೆ, ನಾನ ನೀನ ನೋಡೇ ಬಿಡೋಣ. ನಿಮ್ಮ ಮಾವನ್ ತುಳಿ ಯಾವ್ದೋ ಒಂದು ಗಿಡದ ಬಡ್ಡಿ ಹಿಡ್ಕೊಂಡು ವಿಡಿಯೋ ಮಾಡಿ ಬೊಗಳ್ತಲ್ಲ ಅಲ್ಲಿಂದ, ನೀವೊಬ್ಬ ಗಂಡಸನ ರಂಡಿ ಮಗನ? ಲೊಕೇಶನ್ ಹಾಕ್ತೀನಿ, ನಂಬರು ಹಾಕ್ತೀನಿ, ಬಾ. ಲೇ ವಾಲ್ಮೀಕಿ ಡೌನ, ಏನ ನನ್ನ ತುಣ್ಣಿ ಹತ್ತು ನಿಂತ್ರ ಬೊಗ್ಸಕ್ಕಾಗಿಲ್ಲ, ಅಲ್ಲಿ ಕಡಿತೀನಿ ನಿನ್ನ ಮನೆ ಮುಡ್ಸಂಗಿಲ್ಲ, ಊರು ಮುಡ್ಸಂಗಿಲ್ಲ, ಏನಲೇ ಒಂದು ಕೂದಲ ಬುಟ್ಟಕ್ಕಂಗಿಲ್ಲ ನಮ್ಮ ಬೀರು ಅಣ್ಣನು ನೀವು. ಆ ಅವ್ನು ಯಾವ್ದೋ ಒಂದು ಮಾಳು ನಿಪನಾಳ ಹೇಳಿ ಮಿಂಡ್ರು ಗುಡಿದೇವ, ಅವ್ನು ಯಾವ್ದೋ ಒಂದು ತಪ್ಪು ಮಾಡಿದ್ದಾನೆ, ಆ ತಪ್ಪಿಗೆ ಕರೆಕ್ಟಾಗಿ ಮಾತಾಡ್ರಿ ನಿಮಗೆ ಒತ್ತಿಟ್ಟಂಗಾಯ್ತೇನು ಗೂಟ. ನಿಮ್ಮ ತುಲ್ಲ ಅರ್ಥ ಕೊಡ್ಲಿಲ್ಲ, ಕಡದ್ರೆ ಬೇಗ ಅರ್ಥ ಐತಿ ರುಂಡ. ನಿಮ್ಮವನ ಡಾನ್ ಅಂತ ಹೇತು ಮಕ್ಕಳು ಸೊಳ ಮಗ. ಲೇ ರವಿ ಎಂ ಪಿ, ಏನ ಭಾಳ ಜಿಗಿದಾಡಕತ್ತಿದ್ ನೀನ? ನಿನ್ನ ಪಾಡಿ ನೀ ಸೈಲೆಂಟ್ ಆಗಿರು, ಹುಷಾರಾಗಿರು ಮಗನ. ನಮ್ ಜೋಡಿ ಇಟ್ಕೊಂಡು ನೀ ದಂಡಿ ಎತ್ತದಲ್ಲ ನೋಡಪ್ಪ ರಘುನಾಯಕ. ಮೊದಲ ಮಾರಿ ಮೇಲಿರೋ ದಾಡಿ ಮಾಡ್ಸ್ಕೊಂಡು ಸಾಯಿ. ಮನೆ ಮುಂದಿರೋ ನಾಯಿ ನಿನ್ನ ಮಾರಿ ನೋಡಿ ಅಸಹ್ಯ ಅಸಹ್ಯ ಪಟ್ಕೊಂಡು ಸಾಯ್ತಾ ಇದೆ ರಂಡಿ ಮಗನ. ದೊಡ್ಡ ಸಾಚಂತಾರ ಹೇಳಕ್ ಬಂದ.